ಹೀನಾಯ ಕೃತ್ಯ, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ರೀಸರ್ಚ್ಗೆ ಹೋಗಂಗಿಲ್ಲ, ಆ ರೀತಿ ಮಾಡಿಟ್ಟಿದ್ದಾರೆ ಹಿಂದ್ಗಡೆ ಪೊಲೀಸರು. ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ. ಕನ್ನಡಕ್ಕೆ ಅವಶ್ಯಕತೆ ಇದೆ. ಹನಿ ಟ್ರಾಪ್ ಮಾಡಿಸ್ಕೊಂಡವರು ಅಲ್ಲೇ ಇದ್ದಾರೆ, ಹನಿ ಟ್ರಾಪ್ ಮಾಡಿದವರು ಅಲ್ಲೇ ಇದ್ದಾರೆ. ನಾಚಿಕೆ ಆಗ್ಬೇಕು ನಿಮ್ ಸರ್ಕಾರಕ್ಕೆ. ಅದ್ದೂರಿ ಸ್ವಾಗತ, ಅದ್ದೂರಿ ಬೆಂಬಲ. ನಿನ್ನೆಯಿಂದ ನಮ್ಮನ್ನ ಅವ್ರು ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಯೋತ್ಪಾದಕರೇನೋ ಇವರು ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲಿ ನಮ್ಮನ್ನ ನೋಡ್ತಾ ಇದ್ದಾರೆ. ಬಹಳ ಹೀನಾಯ ಕೃತ್ಯ, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಸಿದ್ದರಾಮಯ್ಯ kannada ರಾಮಯ್ಯ, kannada ರಾಮಯ್ಯ, kannada ರಾಮಯ್ಯ, ಎಂತ kannada ರಾಮಯ್ಯ? ನಿನ್ನೆಯಿಂದ 8 10 1 ಒಬ್ಬೊಬ್ಬರಿಗೆ 8 8 ನೋಟಿಸು, 8 8 ಸ್ಟೇಷನ್ಗಳಿಂದ ನೋಟಿಸು. ಏನ್ ಅರ್ಥ ಇದೆ? ಬೆಳಗ್ಗೆಯಿಂದ ಎಲ್ಲಿ ಹೋಗಂಗಿಲ್ಲ, ಒಂದು ರೀಸರ್ಚ್ಗೆ ಹೋಗಂಗಿಲ್ಲ, ಆ ರೀತಿ ಮಾಡಿಟ್ಟಿದ್ದಾರೆ ಹಿಂದ್ಗಡೆ ಪೊಲೀಸರು. ಬೆಳಗ್ಗೆ ನೋಡ್ತೀನಿ ಮೆಜೆಸ್ಟಿಕ್ ಬರ್ತೀವಿ, ಅಲ್ಲಿ ಬಂಧನಕ್ಕೆ ಒಳಪಡಿಸ್ತಾರೆ. ಆಮೇಲೆ ಅದಾದ ನಂತರ ಅಲ್ಲಿ ರಾಜಾಜಿನಗರ ಹೋಗ್ತೀವಿ, ಅಲ್ಲಿ ಬಂಧನಕ್ಕೆ ಒಳಪಡಿಸ್ತಾರೆ. ಈಗ ತಗೊಬಂದು ಇಲ್ಲಿ ಕೂಡ ಹಾಕಿದ್ದಾರೆ. ಅಂದ್ರೆ ಬಂದ್ ಯಶಸ್ವಿ ಆಗ್ತಾ ಇದೆ, ಬಂದ್ ಯಶಸ್ವಿ ಆಗ್ತಾ ಇದೆ, ಬಂದ್ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಪೊಲೀಸ್ ಇಲಾಖೆಯನ್ನ ಬಿಟ್ಟು ಗೃಹ ಮಂತ್ರಿಗಳು ಪೊಲೀಸ್ ಇಲಾಖೆಯನ್ನ ಬಿಟ್ಟು ಸಂಪೂರ್ಣವಾಗಿ ಏನ್ kannada ಹೋರಾಟಗಾರರಂತ ಶಾಲ್ ಹಾಕಿದ್ರು ಅವ್ರನ್ನ ಒಬ್ರನ್ನು ಕೂಡ ಬಿಟ್ಟಿಲ್ಲ. ಅಲ್ಲಲ್ಲಿ ತಡೆದಿಡಿಯುವಂತ ಕೆಲಸವನ್ನು ಮಾಡಿದ್ದಾರೆ, ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಎಂತ ಮೌಲ್ಯಾಧಾರಿತ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ ನಮ್ಮ ಹಿರಿಯ ನಾಯಕರಾದಂತ ವಾಟಾಳ್ ನಾಗರಾಜ್ ಅವರಾಗಿರ್ಬೋದು, ಸಾರಾ ಗೋವಿಂದ ಅವರಾಗಿರ್ಬೋದು, ಬಹಳಷ್ಟು ಜನ ಶಿವರಾಮೇಗೌಡರಾಗಿರ್ಬೋದು, ಮೌಲ್ಯಾಧಾರಿತ ಹೋರಾಟಕ್ಕೆ ಇವತ್ತು ಕರೆ ಕೊಟ್ಟಿದ್ದಾರೆ. kannada ನಾಡಿಗೆ ಅವಶ್ಯಕತೆ ಇದೆ, ಕನ್ನಡಕ್ಕೆ ಅವಶ್ಯಕತೆ ಇದೆ ಅಂತ ಹೋರಾಟಕ್ಕೆ ಕರೆ ಕೊಟ್ಟ ಸಂದರ್ಭದಲ್ಲಿ ಇವರು ಬೆಂಬಲವನ್ನು ನೀಡಬೇಕಿತ್ತು ಕನ್ನಡಕ್ಕಾಗಿ. ಇವತ್ತು ಅವರು ಹಿಂದಿಗಡೆ ಬಾಗಿಲಿನಿಂದ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಒಟ್ಟಾಗ್ತಾ ಇದ್ರು. ನೋಟಿಸು, ಕೋರ್ಟಿನ ನೋಟಿಸ್ ಅನ್ನ ತೋರಿಸಿ, ಕೋರ್ಟಿನ ಒಂದು ಇದನ್ನ ಭಯ ಬೀಳಿಸಿ, ಕೋರ್ಟಿಗೆ ಹೆದರ್ತಾರೆ, ಬೇರೆ ಪೊಲೀಸಿಗೆ ಹೆದರ್ತಾ ಇದ್ರು ಕೋರ್ಟಿಗೆ ಹೆದರ್ತಾರೆ ಅನ್ನೋ ಒಂದು ಇದರಲ್ಲಿ ನಮ್ಮನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ. ನಮ್ದು 700-800 ಜನ ಬೆಳಗ್ಗೆ ಇವತ್ತು ಸೇರಿರುವಂತದ್ದು. ಎಲ್ಲೆಲ್ಲಿ ಚದುರಿ ಹೋದ್ರು ಅಂತ ಹೇಳಲಿಕ್ಕಿಲ್ಲ, ಒಬ್ಬೊಬ್ಬರನ್ನು ಒಂದೊಂದು ದಿಕ್ಕಿಗೆ ಕೊಂಡೋಗುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಹಿಡನ್ ಅಜೆಂಡವನ್ನು ಮಾಡ್ತಾ ಇದೆ ಸರ್ಕಾರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ನಾಶ ಮಾಡುವತ್ತ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪಣ ತೊಟ್ಟಿದೆ, ಹೋರಾಟಗಾರರನ್ನ ಹತ್ತಿಕ್ತಾ ಇದೆ. ಆದ್ರೆ ನಾವು ಸಾಯ್ತೀವಿ, ಜೈಲಿಗೆ ಹೋಗ್ತೀವಿ, ಕೇಸ್ ಹಾಕಿ ನಮ್ಮನ್ನ. ಆದ್ರೆ ಈ ರೀತಿ ಕೂಡ ಹಾಕಿ ಕನ್ನಡಿಗರಿಗೆ ಅವಮಾನ ಮಾಡಬೇಡಿ, karnakata ಸಂಘಟಕರಿಗೆ ಅವಮಾನ ಮಾಡಬೇಡಿ. ನಾವೇನ್ ಕಲ್ಲುಡಕ್ ಬಂದಿದ್ವೇನ್ರಿ? ಗೂಂಡಾಗಿರಿ ಮಾಡಕ್ ಬಂದಿದ್ವಾ? ಟೈರಿಗೆ ಬೆಂಕಿ ಹಚ್ಚಕ್ ಬಂದಿದ್ವಾ? ನಾವು ನ್ಯಾಯಯುತವಾಗಿ ಹೋರಾಟವನ್ನ ಮಾಡ್ತಾ ಇದೀವಿ, ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ಚಾಲಕರ ಹೋರಾಟ ಇದು, ಚಾಲಕರ ಬಂದಿದು, ಕನ್ನಡಿಗರ ಹೋರಾಟ, ಕನ್ನಡಿಗರು ಬಂದು ಅಂತ ಬಂದನ್ನ ತಡೆಗಟ್ಟಿ ನೀವು ಈ karnakataಕ್ಕೆ ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದೀರಾ. ನೀವು ಅಧಿಕಾರಕ್ಕೆ ಬರುವಾಗ ಏನ್ ಹೇಳ್ತೀರಿ? ಅಧಿಕಾರಕ್ಕೆ ಬರುವಾಗ ನೀವು ಹೇಳ್ತೀರಿ, ನಾವು ಖಂಡಿತವಾಗಿಯೂ kannada ಪರ, ನಾನು ಆ ರಾಮಯ್ಯ, ನಾನು ಈ ರಾಮಯ್ಯ, ನಾನು ಈ ಕೇಸಿ, ನಾನು ಆ ಕಾಸಿ ಅಂತ ಹೇಳ್ತೀರಿ. ಆಮೇಲೆ ನೀವು ನಿಮಗೆ ನಾಚಿಕೆ ಆಗ್ಬೇಕು, ಆಕ್ಚುಲಿ ನಿಮ್ಮನ್ನೇ ಬಂಧನಕ್ಕೆ ಒಳಪಡಿಸ್ಬೇಕು. ಯಾಕೆಂದ್ರೆ ಹನಿ ಟ್ರಾಪ್ ಅಂತೆ ಸದನದಲ್ಲಿ ಸದನದ ಮರ್ಯಾದೆಯನ್ನು ಸಂಪೂರ್ಣ ಹಾಳು ಮಾಡಿದಿರಿ. ಹನಿ ಟ್ರಾಪ್ ಮಾಡಿಸ್ಕೊಂಡವರು ಅಲ್ಲೇ ಇದ್ದಾರೆ, ಹನಿ ಟ್ರಾಪ್ ಮಾಡಿದವರು ಅಲ್ಲೇ ಇದ್ದಾರೆ. ಅವ್ರನ್ನ ಬಂಧನ ಮಾಡೋದ್ ಬಿಟ್ಕೊಂಡು ಕಾರ್ಮಿಕರನ್ನ ಬಂಧನ ಮಾಡ್ತೀರಲ್ರಿ, ಹೋರಾಟಗಾರರನ್ನ ಬಂಧನ ಮಾಡ್ತೀರಲ್ರಿ, ನೀವು ನ್ಯಾಯ ಕೇಳಕ್ ಬಂದವ್ರನ್ನ, ಚಾಲಕರನ್ನ ಬಂಧನ ಮಾಡ್ತೀರಲ್ರಿ. ನಾಚಿಕೆ ಆಗ್ಬೇಕು ನಿಮ್ ಸರ್ಕಾರಕ್ಕೆ.
ಸರ್, ಕನ್ನಡಿಗರು ಯಾವ ರೀತಿ ಬೆಂಬಲ ಕೊಡ್ತಾ ಇದ್ದಾರೆ?
ಕನ್ನಡಿಗರು ಬೆಂಬಲ ಕೊಡಕ್ಕೆ ಭಯ ಬೀಳ್ತಾ ಇದಾರ್ರಿ. ರೇಟ್ ಮೇಲ್ ರೇಟು, ಎಣ್ಣೆ ಹೊಡೆಯಕ್ ಹೋಗೋಣ ಅಂದ್ರೆ ಅದಕ್ಕೂ ರೇಟು, ರಿಸರ್ಚ್ ಮಾಡಕ್ ಹೋಗೋಣ ಅಂದ್ರೆ ಅದಕ್ಕೂ ರೇಟು, ಇನ್ನೊಂದಕ್ಕೆ ಹೋಗೋಣ ಅಂದ್ರೆ ಅದಕ್ಕೂ ರೇಟು, ಈಗ ತಿನ್ನಕ್ ಹೋಗೋಣ ಅಂದ್ರೆ ಅದಕ್ಕೂ ರೇಟು. ಈ ರೇಟಿನ ಬಿಸಿಲಿ ಅವ್ರು ಕಾದು ಕಬ್ಬಣ ಆಗಿದ್ದಾರೆ. ಅಂತ ಸಮಯದಲ್ಲಿ ಈ ಬಂಧನಕ್ಕೆ ಒಳಪಡಿಸಿ ಹೋದ್ರೆ ಬೇಲಾರು ಸಿಗುತ್ತೇನ್ರಿ? ಒಂದು ಬೇಲ್ ತಗೋಬೇಕು ಅಂತ ಹೇಳಿದ್ರೆ ಇವಾಗ ಎರಡೆರಡು ವಾರಂಟಿ ಕೊಡ್ಬೇಕು, ಎರಡೆರಡು ಜಾಮೀನ್ ಕೊಡ್ಬೇಕು, ಗ್ಯಾರಂಟಿ ಕೊಡ್ಬೇಕು. ಎಲ್ಲಿಂದ ಕೊಡೋದ್ರಿ? ಅದಕ್ಕಾಗಿ ಜನ ಹೆದರ್ತಾ ಇದ್ದಾರೆ. ದ್ವೇಷ ಇದೆ ಅವರಿಗೆ, ಇವ್ರ ಮೇಲೂ ಕೂಡ ಸಿಟ್ಟಿದೆ. ಒಂದು ದಿವಸ ಬುಗ್ಲೇಳುತ್ತೆ, ಆ ಬುಗ್ಲೆದ್ದ ದಿವಸ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗುತ್ತೆ. ನೀವು ಶ್ರೀಲಂಕಾ ಎಲ್ಲ ಇದೆ ಉದಾಹರಣೆಗೆ ನೀವು ತಗೊಂಡಿದ್ದೀರಿ. ಅವರು ಏನು ನಾವೇ ಸಹಿ ಅನ್ನೋದು ಇದೆಯೋ ಅದು ಜಾಸ್ತಿ ದಿನ ನಡೆಯಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಕನ್ನಡಿಗರ ವಿರೋಧನ ಕಟ್ಕೋಬೇಡಿ. ನೀವು ಕಟ್ಕೊಂಡಿದ್ದೆ ಹೌದಾದ್ರೆ ಈ ಚುನಾವಣೆ ನಿಮ್ಗೆ ಕಡೆ ಆಗ್ತದೆ. ಇದೇ ಲಾಸ್ಟ್. ಇನ್ ಯಾವ ಕಾರಣಕ್ಕೂ ನಿಮಗೆ ಚುನಾವಣೆನೂ ಇಲ್ಲ, ನಿಮ್ಗೆ ನಿಮ್ ಪಕ್ಷನೂ ಬರಲ್ಲ. ಹಂಗಂತ ವಿರೋಧ ಪಕ್ಷದವ್ರು ಏನ್ ಸಾಚ ಇದಾರಂತಲ್ಲ. ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾಗಿದ್ದರು ಸಿಡಿ ಹಿಡ್ಕೊಂಡು ಯಾರ್ ಸಿಡಿ ಯಾರ್ದು ಅದು ಇದು ಅಂತ ಬಿಟ್ಟು ಕುತ್ಕೊಂಡಿದ್ದಾರೆ. ಹನಿ ಟ್ರ್ಯಾಪು, ಹನಿ ಅಂತೆ ಟ್ರ್ಯಾಪ್ ಅಂತೆ. ಹನಿ ಯಾಕೆ ಬರ್ಬೇಕು? ಹನಿನೂ ಅಲ್ಲೇ ಇದೆ, ಟ್ರ್ಯಾಪು ಅಲ್ಲೇ ಇದೆ. ಎರಡನ್ನೂ ಅರೆಸ್ಟ್ ಮಾಡಿ, ನಿಮ್ಗೆ ಅಧಿಕಾರ ಇದೆ. ಹನಿ ಟ್ರ್ಯಾಪ್ ಎರಡನ್ನೂ ನೀವು ಅರೆಸ್ಟ್ ಮಾಡಿ. ಅದಾಗಲ್ಲ, ಯಾಕಂದ್ರೆ ಅರೆಸ್ಟ್ ಮಾಡಿದ್ರೆ ನಿಮ್ ಬಂಡವಾಳ ಹೊರಗೆ ಬರುತ್ತಲ್ಲ. ಇವತ್ತು ಬಂದನ್ನ ಬೇರೆ ಕಡೆ ಕನ್ವರ್ಟ್ ಮಾಡೋದಕ್ಕಾಗಿ ಬೇಡದ ವಿಷಯಗಳನ್ನ ನೀವು ಇದು ತಗೊಂಡಿದ್ದೀರಿ. ಆದ್ರಿಂದ ಇದು ಯಾವ ಕಾರಣಕ್ಕೂ ನಿಮಗೆ ಇದು ರಿಟರ್ನ್ ಹೊಡೆದ ಹೊಡುತ್ತೆ. ಕರ್ಮ ರಿಟರ್ನ್ ಅಂತ ಇದೆಯಲ್ಲ ಸಿದ್ದರಾಮಯ್ಯನವರೇ, ಕರ್ಮ ರಿಟರ್ನ್ ಆಗೇ ಆಗುತ್ತೆ ನಿಮಗೆ. ನಿಮಗೆ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ.
ಸರ್, ಮುಂದಿನ ದಿನಗಳಲ್ಲಿ ಹೋರಾಟ ಹೇಗಿರುತ್ತೆ ಅಂತ?
ನೋಡ್ರಿ, ನಾವು 20 ವರ್ಷ ಶಾಲ ಹಾಕಿ 20 ವರ್ಷದಿಂದ ನಾವು ಹೋರಾಟ ಮಾಡ್ತಾನೆ ಇದೀವಿ, ನಿರಂತರವಾಗಿ ಹೋರಾಟ ಮಾಡ್ತೀವಿ. ಕೇಸ್ ಹಾಕಿಸ್ಕೊಂಡಿದೀವಿ. ದಿನ ನಮ್ಗೆ ಕೋರ್ಟಿಗೆ ಅಲ್ದಾಡೋದೇ ಆಗಿದೆ. ಇವತ್ತೊಂದಿನ ಕೋರ್ಟ್ ಇಲ್ಲ ಅಷ್ಟೇ, ಇಲ್ಲಾಂದ್ರೆ ಇವತ್ತು ಹೋಗ್ಬೇಕು, ಕೋರ್ಟಿಗೆ ಅಲ್ದಾಡೋದೇ ಆಗಿದೆ. ನಾವು kannada ನಾಡಿನ ಐಕ್ಯತೆಗಾಗಿ ನ್ಯಾಯಸಮ್ಮತವಾಗಿ ನಮ್ಮನ್ನ ನಾವು ಅರ್ಪಿಸ್ಕೊಂಡಿದೀವಿ. ನಮ್ಗೆ ಯಾರು ಸಂಬಳ ಕೊಡಲ್ಲ, ನಮ್ಗೆ ಎಲ್ಲಿಂದ ದುಡ್ಡು ಬರಲ್ಲ. ನಮ್ಮನ್ನ ನಾವು ನಮ್ಮ ದುಡಿಮೆ ಹಣದಲ್ಲಿ ಸಮಾಜ ಸೇವೆಗಾಗಿ ಇಟ್ಕೊಂಡಿದೀವಿ. ನಾವು ಹೋರಾಟ ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ಪ್ರಾಣ ಇರೋಲ್ಲವರೆಗೂ ಮಾಡ್ತೀವಿ. ನಮ್ಮ ಮುಂದಿನ ಪೀಳಿಗೆ ಕೂಡ ಈ ಹೋರಾಟದ ಕಿಚ್ಚಿನ ಹಚ್ಚೇ ಹೋಗ್ತೀವಿ.
ಮರಾಠಿ ಪುಂಡರಿಗೆ ಹೇಗೆ ಪಾಠ ಕಲಿಸ್ತೀರಾ?
ಮರಾಠಿ ಪುಂಡ್ರಿಗೆ ಈಗ ಮರಾಠಿ ಪುಂಡ್ರ ವಿಷಯ ಆಮೇಲೆ ಮಾತಾಡೋಣ. ಮರಾಠಿ ಪುಂಡ್ರಕ್ಕಿಂತನೂ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಜಾರಕಿಹೊಳಿ, ನಮ್ಮ ರಮೇಶ್ ಜಾರಕಿಹೊಳಿ, ನಮ್ಮ ಸಾಹುಕಾರರು, ಇವ್ರಿಗೆ ಫಸ್ಟ್ ಬುದ್ಧಿ ಕಲಿಸ್ಬೇಕು ನಮ್ಮ ಜನ. ಯಾಕೆಂದ್ರೆ ಮರಾಠಿಗೆ ಅಲ್ಲಿ ಮರಾಠಿನೇ ಪಾರಪತ್ಯ ಇತ್ತು ಬೆಳಗಾವಿಯಲ್ಲಿ. ಇದೇ ರೀತಿ kannada ವಿರೋಧಿ ನೀತಿಗಳನ್ನ ಮಾಡ್ಬಿಟ್ಟು ಇವತ್ತು ಒಂದೇ ಒಂದು ಸೀಟು ಮರಾಠಿ ಇಲ್ಲ.
ಪಾಲಿಕೆಯಲ್ಲಿ. ಅಂತ ಒಂದು ಪರಿಸ್ಥಿತಿಯನ್ನ ತಂದ್ಕೊಂಡಿದ್ದಾರೆ. ನಾಳೆ ದಿವಸ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮರಾಠಿ ಎಲ್ಲಿ ಮಹಾರಾಷ್ಟ್ರದಲ್ಲಿ ಒಂದ್ ಸೀಟ್ ಸಿಗ್ತದೆ ಅಂತ ಅರ್ಸ್ಬೇಕಾಗ್ತದೆ. ಈ ಅಲ್ಲಿ ನಾಯಕರು ಏನು ಮರಾಠಿಗೆ ಬೆಂಬಲ ಕೊಡ್ತಾ ಇದ್ದಾರೋ, ಕನ್ನಡದಲ್ಲಿದ್ದು kannada ಮಣ್ಣನ್ನ ಅಲ್ಲಿದ್ದು ಕನ್ನಡದ ಊಟ ಮಾಡಿ ಕನ್ನಡದ ನೀರು ಕುಡಿದು karnakataದಲ್ಲಿ ಅಧಿಕಾರ ಅನುಭವಿಸಿ karnakataಕ್ಕೆ ದ್ರೋಹ ಮಾಡ ಯಾವ ಯಾವ ರಾಜಕಾರಣಿ ಇದಾರೋ, ಯಾವ ಯಾವ ಮಂತ್ರಿ ಇದಾರೋ ಅವರು ನಿಜವಾಗೂ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಎಲ್ಲರೂ ಸೀಟ್ ಇದೆಯಾ ನೋಡ್ಬೇಕಾಗತ್ತೆ. ಅವ್ರು ಇಲ್ಲಿಂದ ಹೋಗಿದ್ದೆ ಹೋದರೆ ನಮ್ಗೆ ಇನ್ಯಾರ ತೊಂದ್ರೆನೂ ಇಲ್ಲ. ಸ್ವಾಹಿತ ಶಕ್ತಿಗಳೇ ಜಾಸ್ತಿ ಅಲ್ಲಿ, ನಮ್ಗೆ ಯಾವ ತೊಂದ್ರೆನೂ ಇಲ್ಲ. ಅವ್ರು ಇಲ್ಲಿಂದ ತೊಲಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಬೇಕಾಗತ್ತೆ.